ಸೃಷ್ಟಿಕರ್ತ ಯಾರು? ನಿಮ್ಮ ತಾಯಿ ಯಾರು ಎಂದು ಯಾರಾದರೂ ನಿಮ್ಮಲ್ಲಿ ಪ್ರಶ್ನಿಸಿದರೆ ನಿಮ್ಮ ಉತ್ತರವು ನನಗೆ ಜನ್ಮ ನೀಡಿದವಳೇ ನನ್ನ ತಾಯಿ ಎಂದಾಗಿರುವುದು. ನಾವು ಮದರ್ ಥೆರಿಸಾ ಅವರನ್ನು ತಾಯಿ ಎಂದು ಸಂಬೋಧಿಸಬಹುದು, ಆದರೆ ಜನ್ಮ ನೀಡಿದ ತಾಯಿಗೆ ಕೊಡುವ ಸ್ಥಾನವನ್ನು ಬೇರೆಯವರಿಗೆ ಕೊಡುವುದು ನಮ್ಮಿಂದ ಸಾಧ್ಯವಿಲ್ಲ. ನಮಗೆ ಇಷ್ಟವಿರುವವರನ್ನು ನಮ್ಮ ತಾಯಿಯಾಗಿ ಆಯ್ಕೆ ಮಾಡುವ ಅವಕಾಶವೂ ನಮಗಿಲ್ಲ. ಇದೇ ರೀತಿ ನಿಮಗೆ ತಿಳಿದಿರುವಂತೆ ನಮ್ಮೆಲ್ಲರನ್ನು ಸೃಷ್ಟಿಸಿದವನೇ ದೇವರು. ನೀವು ಯಾರನ್ನಾದರೂ ದೇವರು ಎಂದು ಕರೆಯಬಹುದು, ಆದರೆ ವಾಸ್ತವದಲ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನ ಹೊರತು ಇನ್ನಾರೂ ದೇವರಾಗಲು ಅಸಾಧ್ಯ. ಇದರಿಂದಾಗಿ ನಾವು ಇಷ್ಟಪಡುವವರನ್ನು ದೇವರೆಂದು ಆಯ್ಕೆ ಮಾಡುವ ಅವಕಾಶವೂ ನಮಗಿಲ್ಲ. ನಮ್ಮೆಲ್ಲರನ್ನು ಸೃಷ್ಟಿಸಿದವನೇ ಏಕೈಕ ಆರಾಧ್ಯನಾಗಲು ಅರ್ಹನು. ಇದೊಂದು ಸಾರ್ವತ್ರಿಕ ಸತ್ಯ. ಬನ್ನಿರಿ, ಜಾತಿ ಪಂಗಡಗಳನ್ನು ಮರೆತು ನಾವೆಲ್ಲರೂ ಆ ಏಕೈಕ ದೇವರಲ್ಲಿ ಶರಣು ಹೋಗೋಣ.